ನಮ್ಮನೆಯವರಿಗೆ ಊಟ ಮಾಡ್ಕೊಂಡು ಹೋಗೋಣ, ಹಶಾಮ್ರ ಮಾಡ್ತೀನಿ ಅಂತಿದ್ದಾರೆ ಅಮ್ಮ. ನಮ್ಮನೆಯವ್ರು ಬೇಡ ಅಂತೆ. ಅದಕ್ಕೆ ನಮ್ಮಮ್ಮ ಅಂದರು ಹೋಟ್ಲಲ್ಲೇ ಊಟ ಮಾಡ್ಕೊತೀನಿ. ನಾನು ಬೆಲ್ಲ ಮಜ್ಜಿಗೆ ತಿಂತೀನಿ ರೀ. ಕನ್ನಡ ಹಾಕೊಂಡಿದ್ದೀರಾ? ನಿಂಗೆ ಬೇಡ ಅದು? ಹಾಂ, ಯಾಕ? ಹಲೋ ಫ್ರೆಂಡ್ಸ್, ಶ್ರೇಯು ಆಟಾಡೋದಕ್ಕೆ ಹೋಗ್ತಾ ಇದ್ದಾನೆ ನನ್ನ ಫ್ರೆಂಡ್ ಮನೆಗೆ. ಅವನನ್ನು ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ವೀಡಿಯೋನ ಕೊನೆ ತನಕ ನೋಡಿ. ಅದರಲ್ಲಿ ಒಂದು ಟ್ವಿಸ್ಟ್ ಕೂಡ ಇದೆ ವೀಡಿಯೋದಲ್ಲಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಆದರೆ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ಯಾಕಂದರೆ ನಾನು ಇದ್ದಿದ್ದು ಕೂಡ ಅಲ್ಲಿ ಒಂದು ಸ್ವಲ್ಪ ಹೊತ್ತು. ತುಂಬ ಜನರಿಗೆ ನಾನು ಹಿಂಗೆ ಅಂದಾಗ ಡೌಟ್ ಕೂಡ ಬಂದಿರಬಹುದು. ಇವತ್ತೊಂಥರ ಸಣ್ಣ ಏನದು ಟ್ರಾವೆಲ್ ವ್ಲಾಗ್ ಅಂತಲೇ ಅನ್ಬಹುದು. ಹಲೋ, ನಾ ಮಾತಾಡಿದ್ದು ನಿಮಗೆ ಕೇಳುತ್ತಾ ಇಲ್ವೋ ಗೊತ್ತಿಲ್ಲ, ನಮ್ಮದು ಕಾರ್ದೇ ಸೌಂಡ್ ಜಾಸ್ತಿ ಇದೆ, ಕೇಳ್ಬೋದು ಅಂತ ಅನ್ಕೊಂಡು ಮಾತಾಡ್ತಾ ಇದ್ದೀನಿ. ಇವತ್ತು ಸಾಗರ ಹೋಗ್ತಾ ಇದ್ವಿ. ಸಾಗರದಲ್ಲಿ ಸ್ವಲ್ಪ ಕೆಲಸ ಇದೆ. ಹಾಗೇನೆ ಅದ ಸಾಗರದಲ್ಲಿ ಕೆಲಸ ಮುಗಿಸ್ಕೊಂಡು ಸಾಗರದಲ್ಲಿ ಬಂದು ಒಂದೂವರೆ ಗಂಟೆ ಆಗ್ಬೋದೇನೋ. ಕೆಲಸ ಟೈಮ್ ಬಂದು ಹತ್ತೂವರೆ ಆಗ್ತಾ ಬಂತು. ಹತ್ತು ಹತ್ತ ಹತ್ತು ಏನೋ ಇದ್ರ ಇದ್ರಲ್ಲಿ ಗೊತ್ತಾಗೋದಿಲ್ಲ.
ಏ ಕಾಲ ಆಯ್ತಪ್ಪ, ಸುಮಾರು ಹೊತ್ತಾಯ್ತು.
ಹತ್ತು ಮುಕ್ಕಾಲಾಗಿಲ್ಲಪ್ಪ, ಅಷ್ಟೆಲ್ಲ ಆಗಿಲ್ಲ.
ಹತ್ತು ಮುಕ್ಕಾಲಾಗಿಲ್ಲ,
ಹಾ, ನಾವು ಮನೆ ಬಿಟ್ಟಾಗ ಒಂಬತ್ತು ಗಂಟೆ ಐವತ್ತು ನಿಮಿಷ ಆಗಿತ್ತು.
ಐವತ್ತು ನಿಮಿಷ.
ಶ್ರೇಯು ಅವ್ರ ಫ್ರೆಂಡ್ ಮನೆಗೆ ಹೋಗ್ತೀನಿ ಬರೋದಿಲ್ಲ ಅಂತ ಹೇಳ್ದ. ಹಾಗಾಗಿ ಅವನನ್ನ ಬಿಟ್ಟು ಅಲ್ಲಿ ಅಲ್ಲ ಹೋಗಿ ಕಳಿಸಿ ನಾವು ಹಾಗೆ ಹೊರಟ್ವಿ. ಆ ಸಾಗರದಲ್ಲಿ ಒಂದ್ ಸ್ವಲ್ಪ ಹೊತ್ತು ಮಾತ್ರ ಕೆಲಸ ಇದೆ, ಆಮೇಲೆ ಸೀದಾ ಒಂದ್ ಕಡೆ ಹೋಗ್ತೀವಿ, ತೋರಿಸ್ತೀವಿ. ನೀವು ಏನ್ ಕೃಪಾ ಈ ತರ ಓಡಾಡ್ತಿದ್ದಾರೆ ಅಂತ ಅನ್ಬೋದು. ಇದೊಂದು ಇನ್ನೊಂದ್ ಎರಡ್ ತಿಂಗಳು ಹಿಂಗೆ ಅನ್ಸುತ್ತೆ, ನಾವು ಸ್ವಲ್ಪ ಯಾಕೋ ಓಡಾಡ್ತೀವಿ ಅನ್ಸುತ್ತೆ. ಅದೇ ನಮ್ಮನೆಯವ್ರು ಬೆಳಗ್ಗೆ ಹೇಳ್ತಾ ಇದ್ರು, ನೋಡು ಮಗನ್ನ ಆ ಎಲ್ಲಾದ್ರೂ ನಾವು ಇಟ್ಕೊಂಡಿದ್ರೆ ನಮ್ಗೆ ಈ ತರ ಓಡಾಡಕ್ಕೇನೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅದು ಅಷ್ಟು ಈ ಈ ಕೆಲಸ ಅಷ್ಟು ಇಂಪಾರ್ಟೆಂಟ್ ನಮಗೆ ಅಂತಿದ್ರು. ಹಾ, ದೇವ್ರ ಅದಕ್ಕೆ ನಮ್ಗೆ ಎರಡೆರಡು ಕೆಲಸ ಒಟ್ಟಿಗೆ ಕೊಡಲ್ಲ, ಒಂದೊಂದ್ ಕೆಲಸ ಒಂದೊಂದ್ ಟೈಮಿಗೆ ಕೊಡ್ತಾನೆ ಅಂತ ಹೇಳ್ತಾ ಇದ್ರು. ಶ್ರೇಯು ಈಗ ದೊಡ್ಡನಾಗಿದ್ದಾನಲ್ಲ, ಕರೆದ್ರೆಲ್ಲ ನಮ್ ಜೊತೆಗೆ ಬರೋದಿಲ್ಲ. ಅವನಿಗೆ ಆಟ ಆಡೋದಕ್ಕೂ ಫ್ರೆಂಡ್ಸ್ ಇದ್ದಾರೆ, ಮತ್ತೆ ಒಂದಷ್ಟು ಮೂವಿಗಳನ್ನ ಹಾಕ್ಸ್ಕೊಂಡಿದ್ದಾನೆ. ಅದನ್ನ ಹೋಗಿ ಅವ್ನ ಫ್ರೆಂಡ್ ಮನೇಲಿ ಕುತ್ಕೊಂಡು ಮೂವಿಗಳನ್ನ ನೋಡ್ತಾರೆ ಅವನು ಅವನ ಫ್ರೆಂಡ್ಸ್ ಎಲ್ಲ ಸೇರಿ. ಎಲ್ಲ ಹಾರರ್ ಮೂವಿ ಹಾಕ್ಸ್ಕೊಟ್ಟಿದ್ದಾರೆ ಅವ್ರ ಡ್ಯಾಡಿ, ಅದನ್ನ ನೋಡ್ತಾನೆ. ಆ ನಾನು ನಾನು ಅವನ ಜೊತೆ ನೋಡ್ತಿದ್ದೆ, ಇವಾಗ ನೋಡೋದ್ ಬಿಟ್ಟು ಕಮ್ಮಿ ಮಾಡ್ಬಿಟ್ಟಿದ್ದೀನಿ.
ಮತ್ತೇನು ಅಷ್ಟೇನೆ. ಇವತ್ತು ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣ ವ್ಲಾಗ್ ಹಾಕ್ತೀನಿ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಹಾಗೆ ವ್ಲಾಗ್ನ ಮಾಡ್ತೀನಿ. ಯಾಕಂದ್ರೆ ಏನು ತೋರ್ಸೋದಕ್ಕೂ ಇಲ್ಲ, ಅತ್ಲಾಗ ಹೇಳೋದಕ್ಕೂ ಇಲ್ಲ, ಆ ಥರ ವ್ಲಾಗ್ ಆಗುತ್ತೆ ಇದು. ನೋಡೋಣ ಏನೇನಾಗುತ್ತೆ ಏನು ಎತ್ತ ಅಂತ.
ಏನು ಒಳ್ಳೇದು ಅಂದ್ರೆ ಒಳ್ಳೆ ಮಳೆ ಆಗ್ತಾ ಇದೆ, ಸೂಪರಾಗಿ ಮಳೆ ಆಗ್ತಾ ಇದೆ.
ಹ್ಮ್ ತುಂಬಾ ಚಂದ ಮಳೆ ಆಗ್ತಾ ಇದೆ ಎಲ್ಲ ಕಡೆ. ಒಳ್ಳೆ ಹಸಿರು ಮಳೆಗಾಲದಲ್ಲಿ ಇದೀವೇನೋ ಅನ್ನೋ ತರಾನೇ ಫೀಲ್ ಆಗ್ತಾ ಇದೆ ಅಲ್ಲ.
ಮಳೆ ಬಂದ್ಬಿಟ್ರೆ ನಮಗೆ ಟೆನ್ಷನ್ ಇಲ್ಲ, ಫ್ರೀ.
ಹ್ಮ್ ತೋಟಕ್ಕೆ ನೀರ್ ಬಿಡೋದು ಆ ತರದ್ದು ಏನು ಇಲ್ಲ. ಇನ್ನು ನಮ್ಗೆ ತಿರ್ಗಾಟನು ನೋಡಿ ಎಷ್ಟು ಇದು ಅಂತ ನಿಮಗೆ. ನಮಗೆ ಏನಾದ್ರು ತೋಟಕ್ಕೆ ನೀರ್ ಬಿಡೋದು ಅದೆಲ್ಲ ಇದ್ದಿದ್ರೆ ಹಿಂಗ್ ಹೋಗಕ್ಕೆ ಆಗ್ತಿರ್ಲಿಲ್ಲ. ನಾನು ಒಬ್ಳೇ ಹೋಗ್ಬೇಕಿತ್ತು, ನಾನು ಒಬ್ಳೇ ಹೋಗೋದಾಗಿತ್ತು. ನಾನು ಅಂದೆ ಹೋಗ್ತೀನಿ ಅಂತ, ಅವ್ರಿಲ್ಲ ಎಲ್ಲ ಬರ್ತೀನಿ ಅಂದ್ರು. ನನ್ಗೂ ನನ್ಗೆ ಕೆಲಸ ಇರೋದು ಏನು ಒಂದು ಒಂದೂವರೆ ಗಂಟೆ ಮಾತ್ರ ಕೆಲಸ ಇರುತ್ತೆ ಅಷ್ಟೇನೆ. ಅದು ಒಂದ್ ಸ್ವಲ್ಪ ಏನೋ ಹೇಳಕ್ಕ ಇದೊಂಥರ ವಿಚಿತ್ರವಾಗಿರೋ ಕೆಲಸ, ನಿಮಗೆ ಹೇಳೋ ಹಾಗೂ ಇಲ್ಲ ಅಥವಾ ನಮಗೆ ಬಿಡೋ ಹಾಗೂ ಇಲ್ಲ ಅನ್ನೋ ಕೆಲಸ ಇದು.
ಹೇಳ ಅಮ್ಮ, ಹೇಳ.
ಯಾವತ್ತಾದ್ರೂ ನೋಡೋಣ. ಇಲ್ಲ ಹೇಳಂಗೆ ಹೇಳೋದಿಲ್ಲ, ತೀರಾ ಪರ್ಸನಲ್ ವಿಷಯ ಇದು, ಹಾಗಾಗಿ ಹೇಳಕ್ ಬರೋದಿಲ್ಲ. ಯಾರು ಏನೋ ಅನ್ಕೋಬೇಡಿ. ಒಂದ್ ಸ್ವಲ್ಪ ದಿನ ನಿಮ್ಗೆ ಹೀಗೇನೆ ಸಾಗರ ಟ್ರಾವೆಲ್ ಬ್ಲಾಗ್ ಬರುತ್ತೆ ಅಂತ ಅನ್ಕೊಂತೀನಿ ಅಷ್ಟೇನೆ, ಮತ್ತೇನು ಇಲ್ಲ. ಏನೇನಾಗುತ್ತೆ ಅನ್ನೋದನ್ನ ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ಹೆಂಗ್ ಹೋಗ್ತಾರೆ ನೋಡ್ರಿ ಅವರು. ನಾವು ಒಮ್ಮೆ ಆಗಿದ್ದಕ್ಕೆ ಹಿಂಗ್ ಹೋಗ್ತಾ ಇದೀವ ನಿಧಾನಕ್ಕೆ.
ಹಾಂ, ಎಲ್ಲ ಓವರ್ಟೇಕ್ ಮಾಡು.
ಬನ್ನಿ ಈಗ ಸಾಗರ ಹೋಗಿ ಅಲ್ಲಿಂದ ಇನ್ನೊಂದು ಮನೆಗೆ ಹೋಗಿ ಹಾಗೆ ವಾಪಸ್ ಬರೋಣ.
ಮೇ ಅಂದರೆ ಈ ಮೇ ಫ್ಲವರ್ ಜಾಸ್ತಿ ಬಿಡುತ್ತೆ. ನನ್ನ ವೀಡಿಯೋ ಬರೋಷ್ಟೊತ್ತಿಗೆ ಜೂನ್ ಬಂದಿರುತ್ತೋ ಏನೋ ಗೊತ್ತಿಲ್ಲ, ಆದರೆ ಇದು ಶೂಟ್ ಮಾಡಿದ್ದು ಮಾತ್ರ ಮೇದಲ್ಲಿ. ನನಗಂತೂ ಆ ಮೇ ಫ್ಲವರ್ ನೋಡೋಕ್ಕೆ ಒಂದು ಚಂದ ಅನಿಸುತ್ತೆ. ನಮ್ಮ ಹಳೆ ಮನೆ ಎದುರುಗಡೆ ದೇವಸ್ಥಾನ ಇದೆ, ಅಲ್ಲಿ ಕೂಡ ಒಂದು ಮರ ಇತ್ತು ಇದು. ಅದಿವಾಗ ತಾನಾಗೆ ಬಿದ್ದು ಸತ್ತೋಗ್ಬಿಡ್ತು, ಅಂದರೆ ತುಂಬ ವರ್ಷಗಳಾಗಿತ್ತು. ನಮ್ಮ ಚಿಕ್ಕಪ್ಪನ ಮದುವೆಯಲ್ಲಿ ಮೇ ಟೈಮಲ್ಲೇ ಆಗಿದ್ದು. ಚಪ್ರ ಹಾಕ್ತೀವಲ್ಲ, ಅವಾಗೆಲ್ಲ ತುಂಬ ಚಪ್ರ ದೊಡ್ಡ ದೊಡ್ಡದು ಹಾಕಿ ಮನೆ ಎದುರುಗಡೆನೇ ಮಾಡ್ತಾಯಿದ್ರಲ್ಲ ಮದುವೆನ. ಮಧ್ಯ ಮಧ್ಯ ಅದನ್ನು ಗೊಂಚು ಗೊಂಚಲು ಮಾಡಿ ಸಿಕ್ಸಿದ್ರು. ನಂಗೆ ಯಾವಾಗೂ ಅಷ್ಟೇ ಆ ಮೇ ಫ್ಲವರ್ ನೋಡಿದ ತಕ್ಷಣ ನನಗೆ ನಮ್ಮ ಚಿಕ್ಕಪ್ಪನ ಮದುವೆದೇ ನೆನಪಾಗುತ್ತೆ. ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಿಂದಿನ ಕಾಲದ ಮದುವೆಗಳೇ ಬಿಡಿ, ಅದೊಂಥರ ಅದ್ಧೂರಿ ಮದುವೆಗಳು. ಇದು ಏನಪ್ಪ ಅಂದರೆ ನಮ್ಮ ಮನೆಯವ್ರಿಗೆ ನಿಲ್ಲಿಸಿ ನಿಲ್ಲಿಸಿ ತೋರಿಸ್ಬೇಕು ಅಂದೆ. ಹು ಹಿಡಿ ಮಾಡ್ತಾರಲ್ವ ಆ ಹುಲ್ಲು, ಅದರ ಕತೆ ನೆಕ್ಸ್ಟ್ ಇದೆ ನೋಡಿ.
ನಾನು ನಿನ್ನೆ ಏನೋ ಯೂಟ್ಯೂಬಲ್ಲಿ ನೋಡಿದ್ದೆ ಹಿಡಿ ಗಿಡ ಅಂತ ಹೇಳಿ. ನಮ್ಮನೆಯವ್ರಲ್ಲಿ ನಿಲ್ಸಿದ್ರಲ್ಲ, ಓ ಪಾಪ ನಾಯಿ ಮರಿ ಸತ್ತೋಗ್ಬಿಟ್ಟಿದೆ. ಅದಕ್ಕೆ ನಾನಂದೆ ನಾವು ಎಲ್ಲಾರು ತಂದು ಒಂದ್ ಕಡೆ ನಡೋಣ ತೋಟ ಮೂಲೆಯಲ್ಲಿ ಅಂತಾರೆ. ಇವ್ರಂತಾರೆ ನಾವ್ ಯಾವಾಗ್ಲೂ ಒಬ್ರು ಅಂಗಡಿಲಿ ತಗೊಂತೀವಿ ಚೇಟ ಅಂತ ಹೇಳ್ತೀವಿ ಅವರಿಗೆ. ಅವ್ರ ಹೆಸರು ಎಂತದೋ ಗೊತ್ತಿಲ್ಲ. ಆ ಶಶಿ ಅಂಗ್ ಪಾರ್ಲರ್ ಪಕ್ಕನೇ ಇದೆ, ಅವರು ಚೇಟ ಚೇಟ ಅಂತಾರೆ, ನಾನು ಅವ್ರಿಗೆ ಚೇಟ. ಇವ್ರ ಹತ್ರ ಚೇಟನ ಅಂಗಡಿಲಿ ತಗೊಬರೋಣ, ಹಿಡಿ ಎಲ್ಲ ಬೇಡ ಬಿಡು, ಬೆಳೆಯೋದೆಲ್ಲ ಬೇಡ ಅಂತೆ. ಹೆಂಗಸ್ರಿಗೆ ಏನಾದ್ರು ಹ್ಞೂ ಅಂದ್ಬಿಟ್ರೆ ಏನೇನ್ ಕೆಲ್ಸ ಹಚ್ತಾರೋ ಗೊತ್ತಿಲ್ಲ ಅಂತ, ಬ್ಯಾಡ್ದಿರೋ ಕೆಲ್ಸನೆಲ್ಲ ಹಚ್ತಾರಂತೆ. ಅದೇ ನನ್ ಮೂಲೆಯಲ್ಲಿ ಹಾಕಿದ್ರೆ ಅದ್ ಬರಕಿನ್ ಎಷ್ಟು ವರ್ಷ ಬೇಕೋ ಏನೋ ಗೊತ್ತಿಲ್ಲ.
ಅಲ್ಲಿಂದ ನಾವು ಸೀದಾ ಸಾಗರ ಬಂದ್ವಿ. ಸಾಗರದಲ್ಲಿ ಇಲ್ಲಿ ಬಂದ ತಕ್ಷಣ ನಂಗೆ ಒಂದು ಸಲ ನೆನಪಾಗೋದು ನಮ್ಮ college days, first P U second P U ನಾನು ಇಲ್ಲೇ ಮಾಡಿ ಇರೋದು. ಹಾಗಾಗಿ ಬಂದ ತಕ್ಷಣ ಒಂದು ಸಲ ಅಲ್ಲಿ ನೋಡಿಕೊಂಡು ಹೊರಡ್ತೀನಿ.
ಎಂಥ ಸೆಕೆ ಇದೆ ಗೊತ್ತಾ? ಕೆಲಸ ಮುಗೀತು, ಇವತ್ತಿನ ಕೆಲಸ ಮುಗೀತು. ಇನ್ನು ಮತ್ತೆ ನಾಡಿದ್ದು ಬರಬೇಕು, ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಒಂದೊಂದು ದಿನ ಅವ್ರು ಇರೋದಿಲ್ಲ, ಹಾಗಾಗಿ ಇವತ್ತಿನ ಕೆಲಸ ಮುಗೀತು. ನಮ್ಮನೆಯವ್ರು ನಗ್ತಾ ಇದ್ದಾರೆ. ನಾನೊಬ್ಳೆ ಆರಾಮಾಗಿ ಬಸ್ಸಿಗೆ ಬಂದು ಬಸ್ಸಿಗೆ ಹೋಗ್ಬೋದು. ಅವರು ಹೇಳಿದ್ರು ಇಲ್ಲ ನಿಮ್ಮ ಮನೆಯವ್ರು ಬರಬೇಕು, ಅವರು ಇರಬೇಕು ಅಂತ ಹೇಳಿದ್ರು. ಹಾಗೆ ಈಗ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಏನು ಗೊತ್ತಾ, ಇಲ್ಲಿ ಲೈನ್ ರಿಪೇರಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಹೋಗ್ತಾ ಇದ್ವಲ್ಲ, ಅಲ್ಲಿ ಬೆಂಕಿ ಬಿದ್ದಿತ್ತು. ನಾನು ನಿಲ್ರಿ ನಿಲ್ರಿ ಅನ್ನಕ್ಕೆ ಯಾಕೋ ನಮ್ಗೆ ಗ್ರಾಚಾರ ಸರಿ ಇಲ್ಲ. ನಮ್ಮನೆಯವ್ರು ಏನೂ ಆಗಲ್ಲಪ್ಪ, ಕೆ ಬಿ ಅವರೇ ಕೆಳಗಡೆ ಇದ್ದಾರೆ ಅಂತ ಕೆ ಬಿ ಅವ್ರು ನಿಂತ್ಕೊಂಡಿದ್ರು. ಅವ್ರು ನಾನು ಓಡ್ ಬರೋದು ನೋಡಿ ನಗ್ತಾ ಇದ್ದಾರೆ. ನಾನು ಎರಡು ನಿಮಿಷ ನಿಂತ್ಕೊಂಡೆ, ಆಮೇಲೆ ಬಂದೆ. ಏನಾದರೂ ಕುಡಿತೀಯಾ ಸೋಡಾ ಗಿಡ ಅಂದ್ರು, ಏನು ಬೇಡ ಅಂದ್ವಿ. ಈಗ ಇಲ್ಲಿಂದ ಸೀದಾ ಟೈಮ್ ಎಷ್ಟು ಗೊತ್ತಾ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ತಾ ಬಂತು. ಊರಿಗೆ ಹೋಗೋಣ ಅಂತ, ಅಮ್ಮನ ಮನೆಗೆ ಹೋಗಿ ಬರೋಣ ಅಂತ ಹೇಳಿ. ಯಾಕೆ ಅಂದ್ರೆ ಅಮ್ಮ ಎರಡು ಮೂರು ದಿನದಿಂದ ಕರಿತಾ ಇದ್ರು ಬಾ ಬಾ ಅಂತ ಹೇಳಿ. ಯಾಕೆಂತ ಇಲ್ಲ ಹೇಳ್ಬಿಡ್ತೀನಿ. ಅಮ್ಮನ ತಮ್ಮ ಮಾವಿನ ಹಣ್ಣು ತಂದು ಕೊಟ್ಟಿದಾರಂತೆ, ಅದನ್ನ ಒಯ್ಯಿ ಅಂತ ಹೇಳಿ ಶ್ರೇಯುಗೆ ಅಂತ ಹೇಳಿ. ನಾವು ತುಂಬ ತಗೊಂಡಿದ್ವಿ ಮಾವಿನ ಹಣ್ಣು, ಆದರೂ ಅಲ್ಲಿ ಊರಿಂದು ಒಂಥರ ಚೆನ್ನಾಗಿರುತ್ತಲ್ವ, ಅದಕ್ಕೆ ಒಯ್ಯಿ ಒಯ್ಯಿ ಅಂತ ಇದ್ರು. ನಿನ್ನೆ ನಾವು ಸಾಗರ ಬರೋದಾಗಿತ್ತು, ನಿನ್ನೆ ಬರಲಿಲ್ಲ, ನಿನ್ನೆನೆ ಬಾ ಅಂತ ಹೇಳಿದ್ರು. ನಿನ್ನೆ ಬರಲಿಲ್ಲ, ಹಾಗಾಗಿ ಊರಿಗೆ ಹೋಗ್ಲಿಲ್ಲ. ಆಮೇಲೆ ಅಮ್ಮನವ್ರು ಬೇಡ ಬಿಡು, ಇಲ್ಲೇ ಇದೆಯಲ್ಲ ಹಣ್ಣು ಅಂದರು. ಆಮೇಲೆ ಹಲಸಿನ ಹಣ್ಣು ಇದೆಯಂತೆ ಬಾ ಅಂತ ಹೇಳಿದ್ರು. ಅದಕ್ಕೆ ಈಗ ಹಲಸಿನ ಹಣ್ಣು ಮಾವಿನ ಹಣ್ಣು ತರಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇದೆಯಪ್ಪ ಸಾಗರ, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಮಾವಿನ ಹಣ್ಣು ಬಂದಿದೆ ಸಾಗರಕ್ಕೆ. ಎಲ್ಲಿ ನೋಡಿದ್ರು ಮಾವಿನ ಹಣ್ಣು. ರೇಟ್ ಕೇಳಲಿಲ್ಲ, ಕೇಳಿದ್ರೆ ನಮ್ಮ ಮನೆಯವ್ರು ಬೈತಾರೆ. ಯಾಕಂದರೆ ಮನೇಲೂ ಮಾವಿನ ಹಣ್ಣಿದೆ. ಈಗ ಅಮ್ಮ ಎಷ್ಟು ಕೊಡ್ತಾರೆ ಏನು ಅನ್ನೋದ್ರ ಮೇಲೆ ಮತ್ತೆ ಒಯ್ಬೇಕಾ ಬಿಡಬೇಕಾ ಅನ್ನೋದು ನೋಡಬೇಕು. ಏನೋ ಒಂಥರ ಮಾವಿನ ಹಣ್ಣು ನೋಡಿದ ತಕ್ಷಣ ಅಲ್ಲ, ಏನೇ ಆದರೂ ಅಷ್ಟೇನೆ ಅಲ್ವಾ, ನಮಗೇನು ಇಷ್ಟ ಆಗುತ್ತೋ ತಿನ್ನೋದಕ್ಕೆ ಅದನ್ನ ನೋಡಿದಾಗ ತಗೋಬೇಕು ತಗೋಬೇಕು ಅಂತ ಅನ್ಸುತ್ತೆ. ನಾವು ಸಿಟಿ ಒಳಗೆ ಬರಲೇ ಇಲ್ಲ, ಸಿಟಿಯಿಂದ ಹೊರಗಿಂದನೇ ಬಂದ್ವಿ. ಎಲ್ಲ ಕಡೆ ಹಳ್ಳಿಯವರು ಏನೋ ಗೊತ್ತಿಲ್ಲ, ಬುಟ್ಟಿ ಬುಟ್ಟಿಲಿ ಇಟ್ಕೊಂಡು ಮಾವಿನ ಹಣ್ಣು ಮಾರ್ತಾಯಿದ್ರು. ಇಲ್ಲಿ ನಾವು ಊರಿಗೆ ಹೋಗಲ್ಲಿ ಬಂದಿದ್ವಿ, ಕೆಳದಿ ರೋಡಿಗೆ ಬಂದಿದ್ವಿ. ಇದು ಎಂಥ ರೋಡ್ ಅಂತಾರೆ ಗೊತ್ತಿಲ್ಲ. ಆ ಬಿಸ್ಕೆಟ್ ಬೇಡಪ್ಪ, ಕಡಲೆ ಆ ಥರದ್ದೇನು ಇಲ್ವಾ, ಶೇಂಗಾ ಏನಾದ್ರು ತಿನ್ನಕ್ಕೆ ತಗೊಳ್ಳಿ. ಅದೇ ನಮ್ಮನೆಯವರು ಸೋಡಾ ಕುಡಿತೀಯಾ ಅಂದರು. ಸಿಟಿ ಒಳಗೆ ಅಲ್ಲಿ ಪಾರ್ಕಿಂಗ್ ಇರೋದಿಲ್ಲ, ಏನೂ ಇಲ್ಲ, ಹಂಗಾಗಿ ಬೇಡ ಅಂತ ಹೇಳಿದೆ. ಹೋಗ್ಬೇಕಿದ್ರೆ ನೋಡೋಣ, ಆದರೆ ಕುಡಿಯೋಣ ಅಂತ. ಅಮ್ಮಂಗೆ ಊಟಕ್ಕೆ ಬರಲ್ಲ ಅಂತ ಹೇಳಿದೆ. ಅಮ್ಮಂಗೆ ಯಾಕೋ ಒಂಥರ ಮೈಕೈ ಎಲ್ಲ ನೋವಾಗಿ ಒಂಥರ ಜ್ವರ ಬಂದಂಗೆ ಆಗಿದೆ ಅಂತ ಹೇಳ್ತಾ ಇದ್ರು. ನಾವು ಊಟಕ್ಕೆ ಬರಲ್ಲ ಅಂತ ಹೇಳಿದೆ, ಹೇಳಿದ್ದೆ ನಾನು. ಹಾಗಾಗಿ ಅಮ್ಮಂಗೆ ಊಟ ಮಾಡೋಕ್ಕೆ ಅಡುಗೆ ಏನು ಮಾಡಿರಲ್ಲ ಅಂತ ಅನ್ಕೊತೀನಿ, ಗೊತ್ತಿಲ್ಲ. ನಾವು ಮನೇಲಿ ಊಟನೂ ಮಾಡೋದಿಲ್ಲ, ವಾಪಸ್ ಹಾಗೆ ಸಾಗರ ಬಂದು ಊಟ ಮಾಡಿಕೊಂಡು ಹಾಗೆ ಹೊರಡೋಣ ಅಂತ ಹೇಳಿ. ನಮಗೆ ಗೊತ್ತಿತ್ತು ಕೆಲಸ ಬೇಗ ಆಗುತ್ತೆ ಅಂತ. ಅಮ್ಮ ಕೇಳಿದ್ರು ಊಟಕ್ಕೆ ಬರ್ತೀರಾ ಬರ್ತೀರಾ ಅಂತ. ಇಲ್ಲ ಅಮ್ಮ ಬರೋದಿಲ್ಲ ಅಂತ ಹೇಳಿದೆ. ಮತ್ತೆ ಯಾಕೆ ಅವ್ರಿಗೆ ಸುಮ್ಮನೆ ತ್ರಾಸ ಕೊಡೋದು ಅಂತ. ರೇಣುಕಾನು ಬಂದಿರ್ತಾಳೋ ಇಲ್ವೋ ಗೊತ್ತಿಲ್ಲಲ್ಲ, ಹಾಗಾಗಿ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಏನಾದ್ರು ತನ್ನಿ ಅಂದೆ. ಅಲ್ಲಿ ಬಿಸ್ಕೆಟ್ ಅಂತ, ಬಿಸ್ಕೆಟ್ ಬೇಡಪ್ಪ ನನಗೆ, ಕಡಲೆ ಆ ಥರದ್ದು ಏನಾದ್ರು ತಿನ್ನೋಣ ಅಂತ, ಸ್ವಲ್ಪ ಖಾರ ಖಾರ ತಿನ್ನೋಣ ಅಂತ ಅನ್ನಿಸ್ತು. ಏನಾದ್ರು ಕುಡಿಬೇಕು ಅಂತ ಅನ್ನಿಸ್ತು. ಸಿಟಿ ಒಳಗೆ ಮತ್ತೆ ಹೋದರೆ ರಗಳೆ ಆಗುತ್ತೆ ಅಂತ ಅಲ್ಲಿ ಜ್ಯೂಸ್ ಮಾಡ್ತಾರಲ್ಲ ಪೋಸ್ಟ್ ಆಫೀಸ್ ಕೆಳಗಡೆ, ಅಲ್ಲಿ ಏನಾದರೂ ಕುಡಿಯೋಣ ಅಂತ ಅನ್ನಿಸ್ತು. ಸಿಗ್ತಾ ಏನಾದರೂ?
ನಂಗೆ ಈ ಥರದ್ದೇ ಇಷ್ಟ ಆಗುತ್ತೆ ಬಟಾಣಿ. ನಿಮಗೆಲ್ಲ ನೆನಪಿದೆಯಾ, ನಾವೆಲ್ಲ ಸ್ಕೂಲಿಗೆ ಹೋಗ್ತಾ ಈ ಬಟಾಣಿ ಒಯ್ತಾ ಇದ್ವಿ. ಈ ಔಷಧಿ ಬಾಟ್ಲಿ ಮುಚ್ಚಳ ಇರುತ್ತೆ ಗೊತ್ತಾ, ಅದರಲ್ಲಿ ಅಳದು ಅಳದು ಕೊಡ್ತಾ ಇದ್ರು ನಾವೆಲ್ಲ ಹೋಗ್ಬೇಕಿದ್ರೆ. ಐವತ್ತು ಪೈಸಾ, ಐವತ್ತು ಪೈಸಾ ಜಾಸ್ತಿ ಆಯ್ತು ಅನ್ಸ ಅಲ್ಲ, ಇಪ್ಪತ್ತು ಪೈಸಾ ಆ, ಹಂಗೆ ಅಳದು ಕೊಡ್ತಾ ಇದ್ರು. ಯಾರಿಗಾರು ನೆನಪಿದೆಯಾ ಅಂತ. ಇದು ಬಟಾಣಿನ ನನ್ನ ಫೇವ್ರೇಟ್ ಇದು. ಈಗ ಹಲ್ಲಿಲ್ಲ, ವಯಸ್ಸಾಯ್ತಲ್ಲ, ಹಲ್ಲಿಲ್ಲ ಈಗ. ಇದನ್ನ ತಿನ್ಬೇಕಿದ್ರೆ ಹತ್ತು ಸಲ ಯೋಚನೆ ಮಾಡ್ಬೇಕು, ಡಾಕ್ಟ್ರಿಗೆ ಮತ್ತೆ ಹತ್ತು ಸಾವಿರ ಹದಿನೈದು ಸಾವಿರ ಹಾಕ್ಬೇಕಾ ಅಂತ ಹೇಳಿ. ಇದನ್ನ ಕೊನೆಗೆ ತಿಂತೀನಿ, ಯಾಕಂದ್ರೆ ಹಲ್ಲು ಮುರಿದ್ರೆ ಆಮೇಲೆ ಇದನ್ನ ತಿನ್ನಕ್ ಬರಲ್ಲ, ಅದಕ್ಕೆ ಫಸ್ಟ್ ಇದನ್ನ ತಿನ್ಕೊಂಡು ಇದನ್ನ ಆಮೇಲೆ ತಿಂತೀನಿ. ನಿಮ್ಗೂ ಯಾರಿಗಾರ ಹಂಗ ಅನ್ಸುತ್ತಾ ಅಂತ. ಮಕ್ ಅದು ಸಣ್ಣ ವಯಸ್ಸಲ್ಲಿ ಕಲ್ ತಿಂದು ಜೀರ್ಣ ಮಾಡ್ಕೊಂತಾರೆ ಅಂತಾರೆ, ಈಗ ಈ ಬಟಾಣಿ ತಿಂದು ಜೀರ್ಣ ಮಾಡ್ಕೊಳಕ್ಕೂ ಶಕ್ತಿ ಇಲ್ದಂಗ ಆಗಿದೆ. ನೀವೆಂತ ಕುಡಿದ್ರಿ?
ಈ ಸಲ ಏನಪ್ಪ ಅಂದರೆ ತವ್ರ ಮನೆ ದಾರಿನ ಒಂಥರ ಸೌಸ್ದಂಗೆ ಆಗಿಬಿಟ್ಟಿದೆ. ಪದೇ ಪದೇ ಬರೋದು ಹೋಗೋದು ಆಗಿದೆ. ಈ ಸಲ ಊರಲ್ಲಿ ಕರೆಕ್ಟಾಗಿ ಇರಲೂ ಇಲ್ಲ, ಆ ಕಡೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಥರ ಆಗಿಬಿಡ್ತು. ನೀವು ಕೂಡ ವಿಡಿಯೋದಲ್ಲಿ ನೋಡಿದ್ದೀರ, ಅಲ್ಲೊಂದು ನಾಲ್ಕು ದಿನ ಇಲ್ಲೊಂದು ನಾಲ್ಕು ದಿನ ಥರ ಆಯಿತು. ಅದೇ ಶ್ರೇಯುನ ಒಂದು ಸಲ ಹಾಸ್ಟೆಲಿಗೆ ಬಿಟ್ಟ ಮೇಲೆ ಒಂದು ಸ್ವಲ್ಪ ದಿನ ಬರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಏನು ಅಂತ. ಶ್ರೇಯುನ ಹಾಸ್ಟೆಲಿಗೆ ಬಿಡಬೇಕು, ಆದರೆ ನಂಗೆ ಅದನ್ನು ಯೋಚನೆ ಮಾಡೋಕ್ಕೂ ಒಂಥರ ಶಕ್ತಿ ಇಲ್ದಂಗೆ ಆಗಿಬಿಟ್ಟಿದೆ. ಅರ್ಧಂಬರ್ಧ ರೆಡಿ ಮಾಡ್ತೀವಿ, ಹಾಗೆ ಆಮೇಲೆ ಸುಮ್ಮನೆ ಆಗ್ತೀವಿ. ನಮ್ಮಿಬ್ಬರಿಗೂ ಒಂಥರ ಹುಚ್ಚಿಡ್ದಂಗೆ ಆಗಿಬಿಟ್ಟಿದೆ. ಅಮ್ಮನ ಮನೆ ಹತ್ತತ್ರ ಬಂತು. ತುಂಬ ಜನ ಕೇಳ್ತೀರಾ ತಾಯಿ ಮನೆ ಯಾವುದು, ನಿಮ್ಮ ಮನೆ ಬರಬೇಕು ಅಂತ ಅನಿಸುತ್ತೆ ಅಂತ. ಖಂಡಿತ ಯಾರಿಗೂ ನಾನು ಹೇಳೋದು ಇಲ್ಲ, ಖಂಡಿತ ಯಾರೂ ಬರಲೂಬೇಡಿ. ನಾವು ಮನೆ ಹತ್ರ ಯಾರನ್ನೂ ಸೇರಿಸೋದು ಇಲ್ಲ. ಗೊತ್ತಲ್ವಾ ಊರಲ್ಲಿ ಏನೇನು ಕಹಿ ಘಟನೆಗಳಾಗಿದೆ ಅಂತ ಹೇಳಿಬಿಟ್ಟು. ನಾನು ಅಷ್ಟೇ ಇನ್ನು ಯಾರಿಗೂ ಸ್ವಲ್ಪ ಎನ್ಕರೇಜ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ನನ್ನನ್ನು ವೀಡಿಯೋದಲ್ಲಿ ನೋಡಿ ಮಾತ್ರ ಖುಷಿಪಡಿ, ಮನೆ ಹತ್ರ ಬರೋದಾಗಲಿ ಆ ಥರದ್ದು ಯಾರೂ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಪರಿಚಯ ನಿಮಗಿರಲ್ಲ, ನಿಮ್ಮ ಪರಿಚಯ ನನಗಿರೋದಿಲ್ಲ, ಇಬ್ಬರಿಗೂ ಅದು ಸೇಫ್ ಅಲ್ಲ. ವೀಡಿಯೋದಲ್ಲಿ ಸುಮಾರು ಸಲ ಹೇಳಿದ್ದೀನಿ ಕೂಡ, ಹಾಗಾಗಿ ಮತ್ತೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಊರನ್ನ ಕೆಲವೊಬ್ಬರೆಲ್ಲ ಬರೀತೀರಾ, ಬರಿಬೇಡಿ ಆ ಥರ, ಆ ಊರು ಈ ಊರು ಅಲ್ಲಿ ಇಲ್ಲಿ ಅಂತ. ನನಗೆ ಅದು ಇಷ್ಟನೂ ಆಗೋದಿಲ್ಲ. ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಅಮ್ಮ ಇನ್ನೂ ತಿಂಡಿ ಆಗಿರಲಿಲ್ಲ, ಅವ್ರಿಗೆ ಒಂಥರ ಜ್ವರ ಬಂದಂಗೆ ಆಗಿತ್ತಲ್ವ, ಹಾಗಾಗಿ ತಿಂಡಿ ಮಾಡ್ಕೊಂಡಿರಲಿಲ್ಲ ಅಂತೆ. ಹಾಗೆಯೇ ರೇಣುಕಕ್ಕ ಕೂಡ ಬಂದಿದ್ಲು. ನಾವು ಹೋದಾಗ ಹಶಾಂಬ್ರ ಮಾಡೋದಕ್ಕೆ ಅಂತ ರೆಡಿ ಮಾಡಿದರು. ಹಾಗೆಯೇ ನಾವು ಹೋದಾಗ ಹನ್ನೆರಡೂವರೆ ಆಗಿತ್ತು ಅನಿಸುತ್ತೆ. ಆವಾಗ ಇನ್ನೂ ಉಪ್ಪಿಟ್ಟು ಮಾಡ್ತಾಯಿದ್ರು.
ಇಷ್ಟೊತ್ತನಕ ತಿಂಡಿ ಯಾಕೆ ತಿಂತಿರ್ಲಿಲ್ಲ ಮತ್ತೆ? ತಿಂದಿಲ್ಲ ತಿಂಡಿ.
ತಿಂಡಿ ತಿಂದಿಲ್ಲ ಇನ್ನೂ ಅತ್ತೆ.
ನಮ್ಮನೆಯವರಿಗೆ ಊಟ ಮಾಡ್ಕೊಂಡು ಹೋಗೋಣ ಹಶಾಂಬ್ರ ಮಾಡ್ತೀನಿ ಅಂತಿದ್ದಾರೆ ಅಮ್ಮ. ನಮ್ಮನೆಯವ್ರು ಬೇಡ ಅಂತ. ಅದಕ್ಕೆ ನಮ್ಮಮ್ಮ ಅಂದರು ಹೋಟ್ಲಲ್ಲೇ ಊಟ ಮಾಡ್ಬೇಕೇನ ಅಂತಿದ್ರು. ನಾನು ಬೆಲ್ಲ ಮಜ್ಜಿಗೆ ಕುಡಿತೀನಿ ರೀ. ಕನ್ನಡ ಹಾಕೊಂಡಿದ್ದೀರಾ?
ಇಲ್ಲ.
ಸಾಕಾ? ಸರಿ ಆಯ್ತಾ? ಆಫ್ ಮಾಡಿ.
ಊರಿಗೆ ಬಂದರೆ ನಮಗೆ ಇಷ್ಟ ಆಗೋದು ಏನಪ್ಪ ಅಂದರೆ ಮಜ್ಜಿಗೆ. ಹಾಗಾಗಿ ನಮ್ಮ ಮನೆಯವ್ರಿಗೂ ಒಂದು ಎರಡು ಲೋಟ ದೊಡ್ಡ ಲೋಟದಲ್ಲಿ ಮಜ್ಜಿಗೆ ಕುಡಿದ್ರು. ನಾನು ಕೂಡ ಒಂದೂವರೆ ಲೋಟದಷ್ಟು ಮಜ್ಜಿಗೆ ಬೆಲ್ಲ ಕುಡಿತಾ ಇದ್ದೀನಿ. ಅಮ್ಮಂಗೆ ಬೇಕಾ ಅಂತ ಕೇಳಿದೆ, ನಂಗೆ ಬೇಡ, ಯಾಕೋ ಮೈಕೈ ನೋವು, ನಂಗೆ ಜ್ವರ ಬಂದಂಗೆ ಆಗಿದೆ ಅಂತ. ಅಮ್ಮ ಉಪ್ಪಿಟ್ಟು ಮಾಡಿದ್ರಲ್ಲ, ಎಂತ ಬಂದವಳು ಹಾಗೆ ಹೋಗ್ತೀಯ ಅಂತೇಳಿ ಇಷ್ಟು ಉಪ್ಪಿಟ್ಟು ಹಾಕಿ ಕೊಟ್ಟರು ನನಗೆ ನಮ್ಮ ಮನೆಯವ್ರಿಗೆ ಅಂತ. ನಮ್ಮ ಮನೆಯವ್ರು ಬೇಡ ಅಂದರು. ನಾನು ಅದರಲ್ಲಿ ಒಂದು ಎರಡು ತುತ್ತು ಮಾತ್ರ ತಿಂದೆ. ಅಮ್ಮಂಗೆ ಮಾವಿನಕಾಯಿ ಕ ಹಣ್ಣಾಗಿತ್ತು ಅಂದ್ಕೊಂಡೆ ನಾನು, ನೋಡಿದ್ರೆ ಕಾಯಿ. ಅದನ್ನು ತೊಗೊಂಡು ಅಲ್ಲಿಂದ ಹೊರಟ್ವಿ ನಾವು.
ಹೊರಟ್ವಿ ಊರಿಂದ. ಹಲಸಿನ ಹಣ್ಣು ಹಣ್ಣಾಗ್ಬಿಟ್ಟಿದೆ, ಘಮ ಘಮ ಅಂತಿದೆ. ಚಂದ್ರಬಕ್ಕೆ ಅಂತೆ, ಅಂದ್ರೆ ಕೆಂಪಿರುತ್ತೆ ಗೊತ್ತಾ, ಅದಕ್ಕೆ ಚಂದ್ರಬಕ್ಕೆ ಅಂತಾರೆ ಆ ಹಣ್ಣಿದು. ಅವತ್ತು ನಮ್ಮ ಮನೆಯವ್ರು ಒಂದು ತಂದಿದ್ರೆ ಒಂದು ಚೆನ್ನಾಗಿತ್ತು, ಇನ್ನೊಂದು ಹಣ್ಣೇ ಆಗಿರ್ಲಿಲ್ಲ, ಕಚ್ಚ ಕಾಯಿ ಇದ್ದಂಗಿತ್ತು. ನಾನು ಸಾರಿಗೆ ಅಂತೇಳಿ ಹಲಸಿನಕಾಯಿ ಕೊಯ್ಯಕ್ಕೆ ಅಂತ ಹೋದೆ, ಏನಂದ್ರು ಹಲಸಿನಕಾಯಿ ಸಿಗ್ಲೇ ಇಲ್ಲ.
ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಅವನು ಪೂಜೆ ಮಾಡ್ತಾ ಇದ್ದಾರೆ.
ಅಮ್ಮಂಗೆ ಮುಂಚೆ ಆ ಪವನನ ಏನು ನೋಡ್ಲೇ ಇಲ್ಲ. ನಾವು ಬರೋದ ಗೊತ್ತಿರ್ಲಿಲ್ಲ ಅಲ್ಲ, ಯಾರಿಗೂ ಏನು ಹೇಳಲಿಲ್ಲ. ಹಾಗಾಗಿ ಅಮ್ಮನ ಹತ್ರನೇ ಒಂಚೂರು ಕೆಲಸ ಇತ್ತು, ಹಾಗಾಗಿನೇ ಮತ್ತೆ ಅದಕ್ಕೇ ಮತ್ತು ಅದಕ್ಕೂ ಆಯಿತು ಅಂತೇಳಿ ಹಣ್ಣು ಆಯಿತು ಅಂತೇಳಿ ತಗೊಂಡು ಹೋಗೋಕ್ಕೆ ಬಂದಂಗಾಯಿತು. ಈಗ ಊಟ ಮಜ್ಜಿಗೆ ಚೆನ್ನಾಗಿ ಕುಡಿದ್ವಿ. ನಮ್ಮನೆಯವ್ರಂತೂ ಮೂರು ಲೋಟ ಮಜ್ಜಿಗೆ ಕುಡಿದ್ರಲ್ಲ, ನಾನು ಎರಡು ಲೋಟ ಕುಡ್ದೆ, ಹೊಟ್ಟೆ ತುಂಬ್ದಂಗೆ ಅನಿಸ್ತಾ ಇತ್ತು. ಅದಕ್ಕೆ ನಾನೇನಂದೆ ಗೊತ್ತಾ, ಒಂದೇ ಊಟ ತಗೊಳ್ಳೋಣ ರೀ ಅಂತ. ನಿಂದು ಸಪ್ರೇಟ್ ನನ್ ಸಪ್ರೇಟ್, ನನ್ನ ಸುದ್ದಿಗೆ ನೀನು ಬರಬೇಡ, ನಿನ್ನ ಸುದ್ದಿಗೆ ನಾನು ಬರಬೇಡ ಅಂತೆ. ಯಾಕಂದ್ರೆ ನನಗೆ ಹೊಟ್ಟೆ ಭಾರ ಆದಂಗೆ ಆಗಿದೆ, ಅದಕ್ಕೇನೆ ನಾನು ಬರೀ ಅನ್ನ ಸಾರು ತಗೊಂತೀನಿ. ನಾನೇನಂದ್ರೆ ನಾರ್ತ್ ಇಂಡಿಯನ್ ತಾಲಿ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಇರುತ್ತಲ್ವಾ ಅಂದ್ರೆ ಇಲ್ಲ ಅಂತ ಅವರಿಗೆ ಅವರಿಗೆ ಅನ್ನ ಸಾರು ಊಟ ಮಾಡ್ಬೇಕು ಮಧ್ಯಾಹ್ನ. ನಾನು ನಂಗೇನೆ ಕೆಂಪನ್ನ ಬಿಳಿ ಅನ್ನ ಕೆಂಪು ಸಾರು ಆಗ್ಬೇಕು ಅವ್ರಿಗೂ. ಅವ್ರದ್ದೇ ಸಪ್ರೇಟ್ ಅಂತೆ, ನಂದೇ ಸಪ್ರೇಟ್ ಅಂತೆ. ಯಾಕ್ರಿ ವಿಷಯ ಆಗಿದೆ. ನಾವು ನಾವು ನಮ್ಮ ಮನೆಯವರು ಎಂತ ಅವ್ರು ಎಲ್ಲಿ ಹೋದ್ರು ಅಷ್ಟೇನೆ, ಮಕ್ಳಿದಕ್ಕೂ ಬರಲ್ಲ.
ಹ್ಮ್ ವಿಷಯ
ನಾನಾದ್ರೂ ಮಕ್ಳದ್ದು ತಿಂತೀನಿ, ನಾನು ಅವ್ರು ಬಿಟ್ಟಿದ್ದೆಲ್ಲ ನಾನು ತಿಂದು ಆಮೇಲೆ ಏನಾದ್ರೂ ತಗೊಂತೀನಿ ಅಷ್ಟೇನೆ. ಅವ್ರು ಹಂಗಲ್ಲ, ಸಪ್ರೇಟಾಗಿ ಅವ್ರದ್ದೇ ಬೇರೆ ಊಟ ಹಾಕೊಂಡು ಊಟ ತಗೊಂಡು ಊಟ ಮಾಡ್ತಾರೆ. ಯಾರ ಸುದ್ದಿಗೂ ಬರಲ್ಲ ಅವ್ರು ಊಟ ಊಟದ ವಿಷಯದಲ್ಲಿ ಮಾತ್ರ ಹಂಗೆ ಅವ್ರು. ಯಾಕಂಗೆ
ಹಂಗೆ ಇರ್ಬೇಕಲ್ಲ.
ಹ್ಮ್ ನಾನೊಂಥರ ಡಸ್ಟ್ಬಿನ್ ಇದ್ದಂಗೆ ನಾನೊಂಥರ ಡಸ್ಟ್ಬಿನ್ ಇದ್ದಂಗೆ.
ನಾನೇನು ಯಾರಿಗೂ ಬೇಡ ಅನ್ನಲ್ಲ, ಏನು ಬೇಕಾದ್ರೆ ತಗೊಳ್ಳಿ.
ನಂಗೆ ವೇಸ್ಟ್ ಆಗೋದ್ ನೋಡಿದ್ರೆ ಹೊಟ್ಟೆ ಉರಿಯುತ್ತಾ, ಅದಕ್ಕೇನೆ. ಓಯ್ ನಮ್ಮನೆ ಹತ್ರ ಚೌಡ ಅಂತ ಇದ್ದಾನೆ ಅವನ್ ಮಗ ಅವನು.
ಹ್ಞೂ, ಚೌಡನ್ ಮಗನಾ?
ಹಾ, ಅವ್ನ್ ಬರ್ತಾನೆ, ನಾನು ಎಲ್ಲಾರು ಹೋದ್ರೆ ಮಾತಾಡ್ಸಕ್ ಬರ್ತಾನೆ, ಬಂದ್ ಮಾತಾಡ್ಸ ಹೋಗ್ತಾನೆ ಪಾಪ. ಅವ್ರ ಅಜ್ಜಿ ಬರುತ್ತಲ್ಲ ನಮ್ಮನೆಗೆ, ಅವ್ರ ಅಜ್ಜಿನೇ ಹಾ ಬರೋದು. ಈಗ ಸಾಗರ ಹೋಗಿ ಒಂದೊಳ್ಳೆ ಊಟ ಮಾಡಿ ಹಾಗೆ ಹೊರಡೋದು.
ಅಮ್ಮನ ಮನೆಯಿಂದ ಸೀದಾ ನಾವು ಸುವಿಧಕ್ಕೆ ಬಂದ್ವಿ. ಯಾಕಂದರೆ ಉಪ್ಪು ತೊಗೋಬೇಕಾಗಿತ್ತು ನಮಗೆ. ನಮ್ಮ ಮನೇಲಿ ನಾನು ಕೆಂಪು ಉಪ್ಪು ಉಪಯೋಗಿಸ್ತೀನಿ ಗೊತ್ತಾ, ತುಂಬ ಜನ ಕೇಳ್ತೀರ ಅದು ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ನಮಗೆ ಹೊಸನ ಸಾರಿ ರಿಪ್ಪನ್ಪೇಟೆಯಲ್ಲಿ ಕೂಡ ಸಿಗೋದಿಲ್ಲ. ಯಾವಾಗಲೂ ನಾನು ಬಂದಾಗ ಇಲ್ಲಿ ಸುವಿಧದಲ್ಲಿ ತೊಗೊತೀನಿ, ಇಲ್ಲಾಂದರೆ ನಮಗೆ ದಿನಸಿ ಎಲ್ಲ ಕೊಡ್ತಾರಲ್ವ ಉಸ್ಮಾನ್, ಅವ್ರಿಗೆ ಹೇಳ್ತೀನಿ. ಹೋದ್ಸಲ ಅವ್ರಿಗೆ ಹೇಳಿದ್ದೆ ನಂಗೆ ಒಂದು ಸ್ವಲ್ಪ ಒಂದು ಮೂವತ್ತು ಪ್ಯಾಕೆಟ್ ಬೇಕು ಅಂತ. ಅವ್ರ ಹತ್ರ ಬಂದಿರೋ ಉಪ್ಪು ಅಷ್ಟು ಚೆನ್ನಾಗಿರಲಿಲ್ಲ, ಸ್ವಲ್ಪ ಮಣ್ಣು ಮಣ್ಣು ಥರ ಇತ್ತು. ಇದರಲ್ಲೂ ಕೂಡ ಅಷ್ಟೇ, ಒಂದೊಂದು ಅಲ್ಲಲ್ಲಿ ಮಣ್ಣು ಮಣ್ಣು ಸಿಗುತ್ತೆ. ಇದು ಚೆನ್ನಾಗಿರುತ್ತೆ. ಹಾಗಾಗಿ ನಾಣಿಕಟ್ಟ ಅಂತ ಉಪ್ಪಿದು. ನಾನು ಯಾವಾಗಲೂ ಸಾಣಿಕಟ್ಟ ಸಾಣಿಕಟ್ಟ ಅಂತ ಹೇಳೋದು, ನಂಗೆ ಈಗಲೂ ಗೊತ್ತಾಗ್ತಾಯಿಲ್ಲ ಅದು ಸಾಣಿಕಟ್ಟನೋ ನಾಣಿಕಟ್ಟನೋ ಅಂತ ಉಪ್ಪು. ನಾವು ಯಾವಾಗಲೂ ಇದು ಗೋಕರ್ಣ ಸಾಲ್ಟೇ ತೊಗೊಳ್ಳೋದು, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವಾಗ ಅಂದರೆ ನಾವು ಸಣ್ಣವ್ರು ಇರ್ಬೇಕಿದ್ರೂ ಅದನ್ನೇ ಉಪಯೋಗಿಸ್ತಾ ಇದ್ದರು. ನೀವು ಯಾವಾಗಲೂ ಅಕ್ಕಿ ಕೇಳ್ತೀರಲ್ವ ಯಾವುದು ಯಾವುದು ಅಂತ, ಅಭಿಲಾಷ ಅಂತ ಹೇಳ್ಬಿಟ್ಟು. ಇದು ಹೆಸರು ಯಾಕೋ ಫೋಕಸ್ಸೇ ಮಾಡ್ತಾಯಿಲ್ಲ ನನ್ನ ಕ್ಯಾಮ್ರಾ, ಯಾಕೆಂದರೆ ನನಗೂ ಈಗ ಓದ ಗೊತ್ತಾಗ್ತಾ ಇಲ್ಲ. ಈ ಅಕ್ಕಿಲಿ ನಾವು ಹಪ್ಪಳ ಮಾಡುವಂಥದ್ದು. ಇದು ನೋಡಿ ಒಂಚೂರು ಪಾಲಿಶ್ ಇರೋದಿಲ್ಲ. ನಮ್ಮ ಹಳೆ ಮನೆಯಲ್ಲಿ ಇದೇ ಅಕ್ಕಿನೇ ತಂದಿದ್ರು, ನಮಗೆ ಅಷ್ಟು ಚೆನ್ನಾಗಿರೋದು ಸಿಗಲಿಲ್ಲ. ನನಗೆ ಸುವಿಧಕ್ಕೆ ಬಂದರೆ ಒಂದು ಖುಷಿಯಾಗೋದೇನಪ್ಪ ಅಂದರೆ ಈ ಪಾತ್ರೆ ನೋಡಿದಾಗ ಎಷ್ಟೊಂದು ಪಾತ್ರೆಗಳು ಎಷ್ಟೆಷ್ಟು ಒಳ್ಳೇದಿತ್ತು ಗೊತ್ತಾ. ಹಾಂ, ನಂಗೆ ಒಂದು ಖುಷಿ ಆಯಿತು. ಅಲ್ಲಿ ಅಲ್ಲಿ ಕೆಲಸ ಮಾಡೋರು ನಾವು ಹೋದ ತಕ್ಷಣ ಮೇಡಮ್ ಅಡ ಆರಾಮಿದ್ದೀರಾ ಅಂತ ಕೇಳಿದ್ರು. ಹ್ಞೂ ಅಂದೆ. ತುಂಬ ಪರಿಚಯ ಇದ್ದವ್ರಂಗೆ ಕೇಳಿದ್ರು, ಖುಷಿ ಕೂಡ ಆಯಿತು. ಆಮೇಲೆ ಹೇಳಿದ್ರು ನನ್ನ ವೀಡಿಯೋನ ಅಲ್ಲಿ ಇದ್ರ ಓನರು ಅವರಿಗೆಲ್ಲ ಶೇರ್ ಮಾಡಿದ್ರಂತೆ. ಹಾಗಾಗಿ ನನ್ನನ್ನು ನೋಡಿರೋದ್ರಿಂದ ಅವತ್ತು ಬಂದಾಗ ಕೂಡ ಒಬ್ಬರು ರೆಕಗ್ನೈಸ್ ಮಾಡಿದರು, ಇವತ್ತು ಕೂಡ ಒಬ್ಬರು ರೆಕಗ್ನೈಸ್ ಮಾಡಿದ್ರು. ಇಲ್ಲಿ ಕೂಡ ಮಗ್ಗಗಳೆಲ್ಲ ಇತ್ತು. ಬನ್ನಿ ನಮ್ಮ ಸುವಿಧಕ್ಕೆ, ಯಾಕಂದರೆ ನಮಗೂ ಒಂಥರ ಹೆಮ್ಮೆ ಅಲ್ವಾ, ಫಸ್ಟು ಸೂಪರ್ ಮಾರ್ಕೆಟ್ ನಮ್ಮ ಸಾಗರದಲ್ಲಿ ಶುರುವಾಗಿದ್ದು ಇಲ್ಲೇ. ಚೆನ್ನಾಗಿದೆ. ಸ್ಟೀಲ್ ಪಾತ್ರೆಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಅಷ್ಟೇ ಆ ಸ್ಟೀಲ್ ಬಾಕ್ಸ್ಗಳು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಗಾಜಿನ ಬಾಟ್ಲುಗಳು ಎಲ್ಲದೂ ತುಂಬಾ ಚೆನ್ನಾಗಿದೆ. ಈಗ ಸಾಗರದಲ್ಲೇ ಇರೋರು ಶಿವಮೊಗ್ಗ ಹೋಗಿ ತರೋ ಅವಶ್ಯಕತೆ ಏನಿಲ್ಲ, ಸಾಗರದಲ್ಲೇ ತೊಗೋಬೋದು. ನನಗೆ ಇದು ಇಷ್ಟ ಆಯಿತು. ಆದರೆ ನಮ್ಮನೇಲಿ ಇಡೋಕ್ಕೆ ಜಾಗನೇ ಇಲ್ಲ, ಹಾಗಾಗಿ ಅದನ್ನು ನಾನು ಏನೂ ತೊಗೊಳ್ಳಿಲ್ಲ. ಆಮೇಲೆ ಬಟ್ಟೆ ಆಗಿದೆ, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಗಳು ಅದೆಲ್ಲ ಇದೆ. ಈಗ ಸ್ಕೂಲ್ ಶುರು ಆಗ್ತಾ ಇರೋದ್ರಿಂದ ನೀವು ಹೋಗಿ ಅಲ್ಲಿ ತೊಗೋಬೋದು ಕೂಡ. ಸ್ಟೀಲ್ ಐಟಮ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಕೆಲಸ ಮಾಡೋರು ನೋ ನೋಡಿದ್ರಲ್ವ ನನ್ನ, ಅವರು ನನಗೆ ಓನರ್ ಒಂದು ಸಲ ಬನ್ನಿ ಮೇಡಮ್ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಕರೆದಿದ್ರು ಕಮೆಂಟಲ್ಲಿ. ಆಮೇಲೆ ಅವರು ಕರೆದ್ರು ಹೋಗೋಣ ಬನ್ನಿ ಅಂತೇಳಿ. ನಮ್ಮ ಮನೆಯವರು ಇನ್ನೊಂದು ಸಲ ಹೋಗೋಣ ಅಂದರು. ನಮ್ಮ ಮನೆಯವ್ರು ಯಾವಾಗ ಅಷ್ಟೇ ಏನು ಹೇಳಿದ್ರು ಇನ್ನೊಂದು ಸಲ ನಾಳೆ ಇದೇ ನಮ್ಮ ಮನೆಯವ್ರು ಯಾವಾಗಲೂ ಹೇಳೋದು. ನಾನಾಗಲೇ ಈಗ ಒಂದು ಪೇಪರ್ ತೋರಿಸ್ದೆ ಅಲ್ವಾ, ಇದು ರೊಟ್ಟಿ ಮಾಡುವಂಥದ್ದು. ಇದಕ್ಕೆ ಎಂಥದೋ ಹೇಳ್ತಾರೆ, ನಂಗೆ ಮರ್ತೋಗ್ಬಿಟ್ಟಿದೆ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಅದು ಮತನ ಇಂಡಸ್ಟ್ರೀಲಿ ಕೂಡ ಸಿಗುತ್ತೆ. ಎಪ್ಪತ್ತೈದು ರೂಪಾಯಿ ಏನೋ ಒಂದು ಪೀಸ್ ಅದು.
ಅದ್ರ ಮಧ್ಯೆ ರೊಟ್ಟಿ ಉಳ್ಳೆನ ಇಟ್ಬಿಟ್ಟು ಆ ಕಡೆ ಈ ಕಡೆ ಹಾಕಿ ಮಿಷನ್ ಒಳಗೆ ಹಾಕಿದ್ರೆ ಆ ರೊಟ್ಟಿ ಚೆನ್ನಾಗಾಗಿ ಬರುತ್ತೆ. ಇಲ್ಲಿ ಏನಂದರೆ ಮೊಸರು ವಡೆ ಇತ್ತು ಗೊತ್ತಾ. ಈ ಹೋಟೆಲ್ ಯಾವುದು, ಅವತ್ತು ಚಿನ್ನಿ ನಾವು ಎಲ್ಲ ಊರಿಂದ ಬರ್ಬೇಕಿದ್ರೆ ಊಟ ಮಾಡಿದ್ವಲ್ಲ ಅದೇ ಹೋಟೆಲ್ ಇದು. ನಂಗೆ ಹೆಸರು ಮರೆತು, ಹಾಂ ಪವಿತ್ರ ಅಂತ ಹೇಳಿ. ಊಟ ಎಲ್ಲ ಚೆನ್ನಾಗಿರುತ್ತೆ, ಆದರೆ ತುಂಬ ಅಂದರೆ ರಶ್ ಇತ್ತು. ಆಮೇಲೆ ಅಷ್ಟು ಕ್ಲೀನ್ ಮಾಡ್ತಿರ್ಲಿಲ್ಲ ಅಲ್ಲಿ ಕುತ್ಕೊಂಡಿರೋ ಜಾಗನ. ನಾನು ಎರಡು ಸಲ ಕರೆದ್ಬಿಟ್ಟು ಹುಡುಗನ ಹತ್ರ ಕ್ಲೀನ್ ಮಾಡಿಸ್ಕೊಂಡೆ. ಆದರೆ ಊಟ ಚ ತುಂಬ ಚೆನ್ನಾಗಿರುತ್ತೆ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಇರುತ್ತೆ. ನಾವು ಎರಡು ಊಟ ತೊಗೊಂಡು ಹಾಗೆ ಊಟ ಮಾಡಿ ಹೊರಟ್ವಿ.
ಊಟ ಆಯ್ತು. ಊಟ ನಾನು ಬರೀ ಸಾದಾ ಊಟ ತಗೊಂಡೆ. ನಮ್ಮ ಮನೆಯವರು ಚಪಾತಿ ಊಟ ತಗೊಂಡ್ರಲ್ಲ, ಅದರಲ್ಲಿ ಪಾಯಸ ಇತ್ತು. ಪಾಯಸ ತೆಗೆದು ನಂಗೆ ಕೊಟ್ರ. ಪಾಯಸದ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕೋದ್ ನೋಡಿದಿರ, ಎಲ್ಲಾ ಡ್ರೈ ಫ್ರೂಟ್ಸು ಹಾಕೋದ್ ನೋಡಿದ್ದೀರ. ಸ್ಪೆಷಲ್ ಇವತ್ತು ಪಾಯಸ ಇತ್ತು. ಏನಪ್ಪಾ ಅಂದ್ರೆ ಬೆಳ್ಳುಳ್ಳಿ ಪಾಯಸ. ಪಾ ನನಗೆ ಅದು ಸಿಕ್ಕ ತಕ್ಷಣ ಹೆಂಗಾಯ್ತಂದ್ರೆ ಇರ ಮರ ಊಟನೂ ಹಿಂದೆ ಮುಂದೆ ಆಗೋ ಥರ ಆಗ್ಬಿಡ್ತು. ಯಾಕಾದ್ರೂ ಆ ಪಾಯಸ ತಿನ್ನಂತ. ಸದ್ಯ ಊಟ ಆದ್ಮೇಲೆ ನಾನು ಯಾವಾಗ್ಲೂ ಸ್ವೀಟ್ ತಿನ್ನೋದು. ಇವತ್ತು ಫಸ್ಟೇ ಪಾಯಸ ತಿನ್ಕೊಬಿಟ್ಟೆ ಕೊಟ್ಟ ತಕ್ಷಣನೇ, ಯಾಕೋ ತಿನ್ಬೇಕು ಅಂತ ಅನ್ನಿಸ್ತು ಅಂತ. ನಮ್ಮನೇಲಿ ಅದೇ ಅಂತಾರೆ, ಸ್ಪೆಷಲ್ ಪಾಯಸ ಕೊಡ್ಸಿದ್ದೀನಿ ಇವತ್ತು ನನ್ನ ಹೆಂಡ್ತಿಗೆ ಅಂತ ಹೇಳಿ. ಈಗ ನಮ್ಮನೇಲಿ ಚಪ್ಪಲ್ ಪೂರ್ತಿ ಹರಿದೋಗಿದೆ, ಅದಕ್ಕೆ ಒಂದು ಬಾಟಕ್ಕೆ ಹೋಗಿ ಒಂದ್ ಜೊತೆ ಚಪ್ಪಲ್ ತಗೊಳ್ಳೋಣ ಅಂತ. ಗ್ಲಾಸ್ ಇರಿಸ್ಲಾ ಇರಲ್ಲ. ಇಲ್ಲೂ ಮಾವಿನ ಹಣ್ಣು ಮಾರ್ತಾ ಇದ್ದಾರೆ ಗೊತ್ತಾ. ಮಾವಿನ ಹಣ್ಣು ಅಂದ್ರೆ ನಮ್ಮನೇಲಿ ಇಟ್ಕೊ ಹೊಡಿತಾರೆ ನಂಗೀಗ.
ಅಲ್ಲಿಂದ ಸೀದಾ ಬಾಟಕ್ಕೆ ಬಂದ್ವಿ. ಬಾಟದಲ್ಲಿ ನಮ್ಮ ಮನೆಯವರು ಒಂದು ಜೊತೆ ಚಪ್ಪಲ್ ಕೂಡ ತೊಗೊಂಡ್ರು, ದಿನ ಊರಿಗೆ ಹಾಕೋದಕ್ಕೆ ಅಂತ. ಮುಂಚೆ ಅವರು ನಮ್ಮ ಅಂಗಡಿಲೇ ಲೋಕಲಲ್ಲಿ ಅದೆಂಥದೋ ವಿ ಕೆ ಸಿ ಅದು ಇದು ಏನಾದ್ರು ತೊಗೊತಾ ಇದ್ರು. ಈಗ ಅದನ್ನು ಬಿಟ್ಬಿಟ್ಟು ಈಗ ಬಾಟದಲ್ಲಿ ತೊಗೊತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಅವ್ರು ಅವ್ರ ಪಾಡಿಗೆ ಅವ್ರ ಚಪ್ಪಲಿ ನೋಡ್ತಾಯಿದ್ರು, ನಾನು ಮಾತ್ರ ನನ್ನ ಪಾಡಿಗೆ ನನ್ನ ಚಪ್ಪಲಿ ನೋಡ್ತಾ ಇದ್ದೆ. ನೋಡಿದೆ ಅಷ್ಟೇ, ತೊಗೊಂಡ್ಲಿಲ್ಲ. ಒಂದು ಇಷ್ಟ ಆಯಿತು ನನಗೆ, ತೊಗೊಂಡ್ಲಿಲ್ಲ. ಇವೇನು ಗೊತ್ತಾ, ಹಾಕ್ತಾ ಇದ್ದರೆ ಮಾತ್ರ ಬಾಟ ಚಪ್ಪಲ್ಗಳು ಚೆನ್ನಾಗಿರ್ತವೆ. ನಾನು ಕರೋನಾ ಟೈಮಲ್ಲಿ ಒಂದು ಏಳೆಂಟು ಜೊತೆನ ನಾವು ಎಲ್ಲ ಹಾಳಾಗಿ ಹೋಗಿದ್ವು. ಒಂದು ಸಲನೂ ನೆಟ್ಟಿಗೆ ಹಾಕಲೇ ಇಲ್ಲ ಆ ಟೈಮಲ್ಲಿ. ಹಾಗಾಗಿ ಇವಾಗ ಒಂದು ಚಪ್ಪಲಿ ತೊಗೊತೀನಿ, ಅದು ಪೂರ್ತಿ ಹರಿದ ಮೇಲೆ ಮತ್ತೊಂದು ಚಪ್ಪಲಿ ತೊಗೊತೀನಿ. ಈಗ ಆ ಥರ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆಯವ್ರು ತೊಗೊತಾರಲ್ವ ಡೈಲಿ ವೇರ್ಗೆ ಇದೇ ಚಪ್ಪಲ್ಲು ಹಾಕಿ ಮಾಡಿ ನೋಡಿ ನೋಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಯಾವಾಗಲೂ ತೊಗೊಳ್ಳೋಂಥದ್ದು ಇಲ್ಲಿ ಇರಲಿಲ್ಲ. ಯಾವ ಸಿಕ್ತೋ ಅದೇ ಒಂದು ಚಪ್ಪಲ್ನ ತೊಗೊಂಡ್ರು, ಯಾಕಂದರೆ ಅವ್ರಿಗೆ ಹಾಕೋಕ್ಕೇ ಇರಲಿಲ್ಲ. ಆಮೇಲೆ ನನಗೆ ಒಂದು ಒಳ್ಳೆ ಪಾನ್ ಕೊಡಿಸಿದ್ರು. ಪಾನಲ್ಲ ಇದು, ಬರೀ ಅಡಿಕೆ ಎಲೆ ಮಾತ್ರ ತೊಗೊಂಡೆ ನಾನು. ಪಾನ್ ತೊಗೋ ಅಂದರು ನಂಗೆ ಸಾಗರದಲ್ಲಿ ಮಧುರಾ ಹೋಟ್ಲ್ ಎದುರುಗಡೆ ಬಿಟ್ಟರೆ ಬಾಕಿ ಎಲ್ಲೂ ಕಡೆ ಪಾನ್ ಇಷ್ಟ ಆಗೋದಿಲ್ಲ. ಇದೆಲ್ಲ ಬೇರೆ ಕಡೆ ಕೊಡಿಸಿದ್ರು. ಹಾಗಾಗಿ ನಾನು ಬರೀ ಅಡಿಕೆ ಎಲೆ ತನ್ನಿ ಅಂದೆ. ಊರಿಂದ ಹಲಸಿನ ಹಣ್ಣು ತೊಗೊಂಬಂದಿದ್ದೆ ಅಲ್ಲ, ಅದು ಹಣ್ಣಾಗಿತ್ತು. ಅಮ್ಮ ಹೇಳಿದರು ತುಂಬ ಹಣ್ಣಾದ್ಮೇಲೆ ಹೆಚ್ಚಬೇಡ, ಇವತ್ತು ಹೆಚ್ಚಿಬಿಡು ಚೆನ್ನಾಗಿರುತ್ತೆ ಅಂತ. ಎಂಥ ಚೆನ್ನಾಗಿತ್ತು ಗೊತ್ತಾ? ಏನು ಹಣ್ಣು ಗೊತ್ತಾ ಅದು, ಚಂದ್ರಬಕ್ಕೆ ಅಂತಾರೆ ಗೊತ್ತಾ ಆ ಹಣ್ಣು. ಅಮ್ಮ ಏನು ಚೆನ್ನಾಗಿತ್ತಂದರೆ ನಿಜ ಹೇಳ್ತೀನಿ, ಅಷ್ಟು ಚೆನ್ನಾಗಿತ್ತು. ನಾನೊಂದು ಮೂರು ನಾಲ್ಕು ದಿನ ಇಟ್ಕೊಂಡು ಹಣ್ಣನ್ನು ತಿಂದೆ. ನಮ್ಮ ಶ್ರೇಯು ಎಲ್ಲ ಹಣ್ಣು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಆದರೆ ಈ ಸಲ ಅವನು ಕೂಡ ಬಿಡಿಸಿಡ್ತಾ ಇದ್ದೆ. ಬರೋನು ಸಂಜೆ ಆಟ ಆಡ್ದೋನು ಟಿ ವಿ ನೋಡ್ತಾ ಕುತ್ಕೊಂಡು ಹಣ್ಣನ್ನು ತಿಂತಾಯಿದ್ದ.
ನೋಡಿ ಹಲಸಿನ ಹಣ್ಣು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಒಂದು ತುಂಬ ಹಣ್ಣಾಗಿರಲಿಲ್ಲ, ಒಂದು ಮುಕ್ಕಾಲು ಭಾಗದಷ್ಟು ಹಣ್ಣಾಗಿತ್ತು ಅಷ್ಟೇ. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ತುಂಬ ಚೆನ್ನಾಗಿತ್ತು. ಒಂಥರ ನಾವು ದ್ವಾರಣ್ಣು ಅಂತೀವಲ್ವ, ಆ ಥರ ಇತ್ತು. ನಾನು ಇಷ್ಟು ಮಾತ್ರ ಹೆಚ್ಚಿದೆ. ನನಗೆ ಹಲಸಿನ ಹಣ್ಣಿನಕ್ಕಿಂತ ನಾ ಹಲಸಿನ ಬೀಜದ ಸಾಂಬಾರು ತುಂಬಾ ಇಷ್ಟ, ಅಂದರೆ ಮಜ್ಜಿಗೆ ಹುಳಿ ತುಂಬಾ ಇಷ್ಟ. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ. ನಾನು ಹಲಸಿನ ಹಣ್ಣು ಥರ ಕೇಳದೆ ಅರ್ಧ ಅದಕ್ಕಾಗಿ ಹಲಸಿನ ಬೀಜದಿಂದ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಶ್ರೇಯುಗೆ ಕೂಡ ಆಮೇಲೆ ಬಿಡಿಸಿ ಇಟ್ಟೆ. ಹಣ್ಣನ್ನು ನೀವು ತುಂಬ ಹೊತ್ತು ಬಿಡಿಸಿಡ್ತೀವಿ ಅಂದರೆ ಬೀಜದ ಜೊತೆಗೇ ಬಿಡಿಸಿ ಇಟ್ಟರೆ ಹಾಳಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೀಜದ ಜೊತೆಗೇ ಬಿಡಿಸಿ ಇಡ್ತಾಯಿದ್ದೀನಿ. ಅವ್ನು ಬಂದಾಗ ಆಮೇಲೆ ಮತ್ತೆ ಬಿಡಿಸಿ ಕೊಡೋಣ ಅಂತ. ಯಾರಿಗೆಲ್ಲ ಹಲಸಿನ ಹಣ್ಣು ಅಂದರೆ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಮನೆಯವರು ಮತ್ತೆ ಊರಿಗೆ ಹೋಗಿದ್ರು, ನನ್ನನ್ನು ಬಿಟ್ಟು ಬಂದರು. ಹಳೆ ಮಾವಿನ ಹಣ್ಣು ಕೂಡ ಇಷ್ಟಿತ್ತು, ಸುಮಾರೆಲ್ಲ ಹಾಳಾಗ್ತಾ ಇದೆ. ಆಮೇಲೆ ಮತ್ತೆ ಮಾವಿನ ಹಣ್ಣನ್ನು ನಮ್ಮ ಮನೆಯವರು ಜೋಡಿಸ್ತಾ ಇದ್ದಾರೆ. ಊರಿಂದ ತಂದಿರೋದು ತುಂಬ ಚೆನ್ನಾಗಿರುತ್ತೆ ಇದು. ಬಾದಾಮಿ ಕೊಯ್ಯೋದೇ ನೋಡಿ ಯಾವ ಥರ ಕೊಯ್ದಿರ್ತಾರೆ ಅಂತ, ತೊಟ್ಟಿಟ್ಟು ಅಷ್ಟು ಚೆನ್ನಾಗಿ ಕೊಯ್ತಾರೆ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು, ಅವ್ರ ಮನೇಲಿ ಮಾವಿನ ಹಣ್ಣು ಒಂದು ಮರ ಇದೆಯಂತೆ, ಎಂಟು ನೂರು ಮಾವಿನ ಕಾಯಿ ಬಿಟ್ಟಿದೆಯಂತೆ. ಎಷ್ಟು ಖುಷಿ ಆಯಿತು ಗೊತ್ತಾ? ಅಯ್ಯೋ ನಾವು ಹಾಕಬೇಕು ಅಂತ ನಮ್ಮ ಮನೆಯವರು ಕೂಡ ಹಾಕಿದ್ದಾರೆ ತೋಟದಲ್ಲಿ. ಇನ್ನೊಂದು ಎರಡಿಲ್ಲ ಮೂರು ವರ್ಷದಲ್ಲಿ ನಮ್ಮ ನಮ್ಮ ತೋಟದಲ್ಲಿ ಕೂಡ ಮಾವಿನ ಹಣ್ಣು ಆಗುತ್ತೆ. ನಾನೇ ನಮ್ಮ ಮನೆಯವರಿಗೆ ಒತ್ತಾಯ ಮಾಡಿ ಮಾಡಿ ಹಾಕ್ಸಿರೋದು, ಹಣ್ಣನ್ನು ಹಾಕಿ ಹಾಕಿ ಅಂತ. ಹಾಗೆಯೇ ವ್ಲಾಗ್ನ ಮುಗಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.